ನಾನು ಎಚ್ ಎಸ್ ಗೋಪಿನಾಥ್, ಬೆಂಗಳೂರಿನ ವಿಧಾನ ಪರಿಷತ್ ಸದಸ್ಯ. ಇವತ್ತು ರಾಜ್ಯದಲ್ಲಿ ವಿದ್ಯುತ್ ಸಂಪರ್ಕವನ್ನು ಪಡೆಯಲು ಒ ಸಿ ಸಿ ಸಿಯನ್ನು ಕಡ್ಡಾಯ ಮಾಡಿರ್ತಕ್ಕಂಥ ಒಂದು ಸರ್ಕಾರ, ಸುಪ್ರೀಂ ಕೋರ್ಟಿನ ತೀರ್ಪು ಬಂದಿದೆ. ಆದ್ದರಿಂದ ಯಾರಿಗೂ ಕೂಡ ಇವತ್ತು ವಿದ್ಯುತ್ ಸಂಪರ್ಕವನ್ನು ಕೊಡ್ತಾ ಇಲ್ಲ. ಸಾವಿರಾರು ಜನ ಮಧ್ಯಮ ವರ್ಗದವರು, ಬಡವರು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದಂಥ ವಿದ್ಯುತ್ ಶಕ್ತಿ ಸಂಪರ್ಕವನ್ನು ಕೊಡದೇ ಇರೋದ್ರಿಂದ ಅತ್ಯಂತ ಕಷ್ಟದ ಕೆಲಸಗಳ ಕಷ್ಟದ ಸಮಯವನ್ನು ಅವರು ಕಳೀತಾ ಇದ್ದಾರೆ. ಇವತ್ತು ಸರ್ಕಾರ ಕೊಟ್ಟಿರೋ ಇದ್ರ ಪ್ರಕಾರ ನೋಡಿದಾಗ ಕೂಡ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಮನೆಗಳಿಗೆ ಇವತ್ತು ವಿದ್ಯುತ್ ಸಂಪರ್ಕವನ್ನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಸರ್ಕಾರ ಹೇಳಿದೆ. ಆದರೆ ಈಗ ಅನೇಕ ಜನ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಒ ಸಿ ಎಚ್ ಮತ್ತು ಸಿ ಸಿ ಹೇಗೆ ಕೊಡೋಕ್ಕಾಗುತ್ತೆ ಅನ್ನತಕ್ಕಂತಹದ ಒಂದು ಸಮಸ್ಯೆ ಕೂಡ ಇದೆ. ಇವತ್ತು ಸರ್ಕಾರ ಸಾಮಾನ್ಯ ಬಡವರ ಮತ್ತು ಮಧ್ಯಮ ವರ್ಗದ ಜನ ಏನು ಇವತ್ತು ಮನೆಗಳನ್ನ ಕಟ್ಕೊಂಡಿದ್ದಾರೆ, ಅವರ ಕನಸು ನನಸು ಮಾಡಿಕೊಳ್ಳೋದಕ್ಕೆ ಅವರಿಗೆ ವಿದ್ಯುತ್ ಶಕ್ತಿಯನ್ನು ಕೊಡದೇ ಇರತಕ್ಕಂಥದ್ದು ಅತ್ಯಂತ ಅಮಾನವೀಯವಾಗಿದೆ. ಮತ್ತು ಅಷ್ಟೇ ಅಲ್ಲದಿರ ಕೂಡ ಒಬ್ಬ ಮಾನವ ಹಕ್ಕುಗಳ ಉಲ್ಲಂಘನೆ ಕೂಡ ಆಗ್ತಾ ಇದೆ. ಬೇಸಿಕ್ ನೆಸೆಸಿಟಿ ಕೂಡ, ನೀರು ಮತ್ತು ವಿದ್ಯುತ್ ಶಕ್ತಿಯನ್ನು ಬೇಸಿಕ್ ನೆಸೆಸಿಟಿ ಅಂತ ಕನ್ಸಿಡರ್ ಮಾಡಿ ವಿದ್ಯುತ್ ಶಕ್ತಿಯನ್ನು ಕೊಡಬೇಕು. ಸರ್ಕಾರ ಇದಕ್ಕೆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಏನು ಬಂದಿದೆ, ಅದಕ್ಕೆ ಹಿಂದೆ ಅಪ್ಲೈ ಮಾಡಿರ್ತಕ್ಕಂಥವ್ರಿಗೆ ಸ್ಯಾಂಕ್ಷನ್ ಆಗದವ್ರಿಗೆ ಆದಷ್ಟು ಬೇಗ ಈ ಬೆಸ್ಕಾಂ ಇರ್ಬೋದು ಅಥವಾ ಎಲ್ಲ ಎಸ್ಕಾಂಗಳಲ್ಲಿ ಕೂಡ ವಿದ್ಯುತ್ ಶಕ್ತಿ ಸಂಪರ್ಕವನ್ನು ಕೊಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೇನೆ.
Nimma Vaani, ಇದು ಕನ್ನಡಿಗನ ಧ್ವನಿ.